ಸಖತ್ತಾಗಿದೆ ಆ್ಯಕ್ಚುಲಿ. ಅಂದ್ಕೊಂಡೇ ಇರಲಿಲ್ಲ. ನಾವು ಯೂಶ್ವಲಿ ಏನಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮ್ ಎಲ್ಲರೂ ಆಚೆ ಹೋಗೋದು, ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲ್ಯಾನ್ ಮಾಡ್ತಿದ್ವಿ. But for the first time it was so memorable. ಯಾಕಂದರೆ ಶೂಟ್ ಮಾಡ್ತಿದ್ವಿ ನಾವು. ಪ್ರಾಬಬ್ಲಿ ಆಚೆ ಕಡೆ ಎಲ್ಲರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ವೇನೋ, ಬಟ್ ಅಷ್ಟು because of this shoot ನಾವಿಬ್ಬರು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ. It was so beautiful. Plus ಆ ಸೆಟ್ಟಿಂಗ್, ಸಾಂಗಿಗೆಲ್ಲ ಇದ್ದಿದ್ದೆಲ್ಲ, it was like so romantic. ತುಂಬ ಇಷ್ಟ ಆಯ್ತು ಇವತ್ತು.
ಓಕೆ, ಸಿನಿಮಾ ಬಗ್ಗೆ ಮಾತಾಡಿ. ಏ, ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ತಿರೋದು, ಸೊ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡಿದ್ ಕೂಡ ಎರಡೂ ಇತ್ತು. ಸೊ ಒಟ್ಟಿಗೆ ಸಿನಿಮಾ ಮಾಡ್ತಿರೋ ಬಗ್ಗೆ ಅನಿಸುತ್ತೆ?
ಎಲ್ಲರೂ ಕೂಡ ಯಾವಾಗಲೂ ಕೇಳ್ತಿದ್ರು, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ ಅಂತ. ಬಟ್ ನಾವು ನಾವು ಯಾವಾಗಲೂ ಅಂತಿದ್ವಿ, ನಮ್ಮಿಬ್ರಿಗೆ ಸೂಟ್ ಆಗೋ ಥರ ಯಾವಾಗಲಾದ್ರು ಸ್ಟೋರಿ ಬಂದರೆ ಡೆಫಿನೆಟಾಗಿ ಮಾಡ್ತೀವಿ ಅಂತ. ಅದೇ ಥರ ಒಂಥರ ಡಿಫ್ರೆಂಟಾಗಿ, ಯುನೀಕಾಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು. ಆವಾಗ ನನಗಂತೂ ತುಂಬ ಇಷ್ಟ ಆಯಿತು. And it was like yes, ನಾವು ಇದನ್ನು ಮಾಡಲೇಬೇಕು ಅಂತ, ಮೂವಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. And it's been a beautiful journey. Experience ಕೂಡ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಆ್ಯಕ್ಚುಲಿ. ಅಂದ್ಕೊಂಡೇ ಇರಲಿಲ್ಲ. ನಾವು ಯೂಶ್ವಲಿ ಏನಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮ್ ಎಲ್ಲರೂ ಆಚೆ ಹೋಗೋದು, ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲ್ಯಾನ್ ಮಾಡ್ತಿದ್ವಿ. But for the first time it was so memorable. ಯಾಕಂದರೆ ಶೂಟ್ ಮಾಡ್ತಿದ್ವಿ ನಾವು. ಪ್ರಾಬಬ್ಲಿ ಆಚೆ ಕಡೆ ಎಲ್ಲರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ವೇನೋ, ಬಟ್ ಅಷ್ಟು because of this shoot ನಾವಿಬ್ಬರು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ. It was so beautiful. Plus ಆ ಸೆಟ್ಟಿಂಗ್, ಸಾಂಗಿಗೆಲ್ಲ ಇದ್ದಿದ್ದೆಲ್ಲ, it was like so romantic. ತುಂಬ ಇಷ್ಟ ಆಯ್ತು ಇವತ್ತು.
ಓಕೆ, ಸಿನಿಮಾ ಬಗ್ಗೆ ಮಾತಾಡಿ. ಏ, ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ತಿರೋದು, ಸೊ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡಿದ್ ಕೂಡ ಎರಡೂ ಇತ್ತು. ಸೊ ಒಟ್ಟಿಗೆ ಸಿನಿಮಾ ಮಾಡ್ತಿರೋ ಬಗ್ಗೆ ಅನಿಸುತ್ತೆ?
ಎಲ್ಲರೂ ಕೂಡ ಯಾವಾಗಲೂ ಕೇಳ್ತಿದ್ರು, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ ಅಂತ. ಬಟ್ ನಾವು ನಾವು ಯಾವಾಗಲೂ ಅಂತಿದ್ವಿ, ನಮ್ಮಿಬ್ರಿಗೆ ಸೂಟ್ ಆಗೋ ಥರ ಯಾವಾಗಲಾದ್ರು ಸ್ಟೋರಿ ಬಂದರೆ ಡೆಫಿನೆಟಾಗಿ ಮಾಡ್ತೀವಿ ಅಂತ. ಅದೇ ಥರ ಒಂಥರ ಡಿಫ್ರೆಂಟಾಗಿ, ಯುನೀಕಾಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು. ಆವಾಗ ನನಗಂತೂ ತುಂಬ ಇಷ್ಟ ಆಯಿತು. And it was like yes, ನಾವು ಇದನ್ನು ಮಾಡಲೇಬೇಕು ಅಂತ, ಮೂವಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. And it's been a beautiful journey. Experience ಕೂಡ ತುಂಬ ಚೆನ್ನಾಗಿದೆ.